ಹಾಯ್ ಫ್ರೆಂಡ್ಸ್, ನಮಸ್ತೆ. ಮೊನ್ನೆ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ರಾಜಸ್ಥಾನದಲ್ಲಿ ನಡೆದಿರೋ ಘಟನೆ ಎಲ್ಲ ನೋಡಿದ್ರಿ. ಅಂದರೆ ಒಬ್ಬ ರೈತ ಬೋರ್ವೆಲ್ ಕೊರೆಸ್ಬೇಕಾದ್ರೆ ಗಂಗೆಯ ರೌದ್ರ ನರ್ತನ ನೋಡಿದ್ರಿ ಎಲ್ಲರೂ. ಇಡೀ ನಮ್ಮ ದೇಶದ ಇತಿಹಾಸದಲ್ಲೇ ಇದೇ ಮೊದಲು ಅಂತರ್ಜಲದಿಂದ ಇಷ್ಟೊಂದು ನೀರು ಬಂದಿರೋದು, ಅಂತರಾಳದಿಂದ ಇಷ್ಟೊಂದು ನೀರು ಉಕ್ಕಿ ಹರಿದಿರೋದು ಇದೇ ಫಸ್ಟು. ಇದರಿಂದ ಸಾಮಾನ್ಯವಾಗಿ ಇಡೀ ಪ್ರಪಂಚದಲ್ಲಿ, ಇಡೀ ನಮ್ಮ ದೇಶದಲ್ಲೆಲ್ಲ ಎಲ್ಲರೂ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದ್ದಾರೆ. ಅಂದರೆ ಕೆಲವರ ಅಭಿಪ್ರಾಯ ಕೆಲವು ಥರ ಇರುತ್ತೆ. ಬಟ್ ಕೆಲವರು ಹೇಳೋ ಪ್ರಕಾರ ಇದೊಂದು ಆರು ಸಾವಿರ ವರ್ಷಗಳ ಹಿಂದೆ ಕಣ್ಮರೆಯಾಗಿದ್ದ ನಮ್ಮ ಸರಸ್ವತಿ ನದಿ ಅಂತ ಅಂದ್ಬಿಟ್ಟು ಕೆಲವರ ಅಭಿಪ್ರಾಯ. ಯಾಕಂದರೆ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮದ ಉಲ್ಲೇಖ ಮತ್ತು ವೇದಗಳ ಪ್ರಕಾರ ಇದು ಬಂದು ಆ, ಹಿಮಾಲಯದಲ್ಲಿ ಹುಟ್ಟು ಅಲ್ಲಿಂದ ಹರಿಯಾಣ ಮತ್ತು ರಾಜಸ್ಥಾನ, ಅಲ್ಲಿಂದ ಗುಜರಾತು, ಪಾಕಿಸ್ತಾನ ಸೇರ್ಕೊಂಡು ಅರಬ್ಬಿ ಸಮುದ್ರ ಸೇರ್ತಾ ಇತ್ತು ಅಂದ್ಬಿಟ್ಟು ಒಂದು ಉಲ್ಲೇಖ ಇದೆ ನಮ್ಮ ಹಿಂದೂಗಳ ಗ್ರಂಥದಲ್ಲಿ. ಬಟ್ ಆರು ಸಾವಿರ ವರ್ಷಗಳಲ್ಲೇ ಇದು ಒಂಥರ ಗುಪ್ತಗಾಮಿನಿಯಾಗಿ ಮಾಯ ಆಗಿತ್ತು ಅಂತ ಅಂದ್ಬಿಟ್ಟು ಒಂದು ಉಲ್ಲೇಖ ಇದೆ. ಸರಸ್ವತಿ ನದಿ ಇದ್ದಿದ್ದು ನಿಜನ, ಇದು ಯಾಕೆ ಮಾಯ ಆಯಿತು ಅಂದ್ಬಿಟ್ಟು ಒಂದು ತಿಳ್ಕೊಬೇಕು ಅಂತ ಅಂದ್ಬಿಟ್ಟು ನಮ್ಮ ಬರೀ ನಮ್ಮ ದೇಶದವರಲ್ಲ, ಬ್ರಿಟಿಷರು ನಮ್ಮನ್ನ ಆಳ್ಬ ಆಳ್ಬೇಕಾದ್ರೆ ಸಾವಿರದ ಎಂಟುನೂರು ವರ್ಷಗಳ ಹಿಂದೆನೇ ಅದು ಕನ್ನಡಕ್ಕೆಲ್ಲ ಟ್ರೈ ಮಾಡಿದರು. ಬಟ್ ಅದು ಕನ್ನಡಕ್ಕಾಗಿಲ್ಲ. ಅದರಿಂದ ಅವರು ಗಗರಕ್ಕ ಅನ್ನೋ ಒಂದು ನದಿನೇ ಆ, ನಮ್ಮ ಸರಸ್ವತಿ ನದಿ ನೇಮ್ ಚೇಂಜ್ ಆಗಿದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ರು. ಅದಾದಮೇಲೆ ಫ್ರೆಂಚ್ ವಿಜ್ಞಾನಿಗಳು ಬಂದರು. ಅವರೂ ಎಲ್ಲ ಒಂದು ಎಲ್ಲ ಮಾಡಿ ಕೊನೆಗೆ ಅವರೂ ಅಷ್ಟೇ ಗಗರಕ್ಕ ಅನ್ನೋ ನದಿನೇ ನಮ್ಮ ಸರಸ್ವತಿ ನದಿ ಅಂತ ಅಂದ್ಬಿಟ್ಟು ಹೇಳಿದರು. ಇದನ್ನು ನಮ್ಮವ್ರು ಯಾರು ಒಪ್ಕೊಂಡಿರಲಿಲ್ಲ. ಸ್ವತಂತ್ರ ಬಂದು ಒಂದು ಇಪ್ಪತ್ತು ವರ್ಷ ಆದಮೇಲೆ ಇದನ್ನು ಸಂಶೋಧನೆ ಮಾಡಬೇಕು, ಹುಡುಕ್ಲೇಬೇಕು, ತಿಳ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ಮೇಲೆ ಇದೇ ರಾಜಸ್ಥಾನದ ಕೆಲವು ಸ್ಥಳಗಳಲ್ಲಿ ಆ, ಆಳವಾಗಿ ಗುಂಡಿ ತೆಗೆಸಿ ಅಲ್ಲಿ ಆ, ಸಂಶೋಧನೆ ಮಾಡಿದಾಗ ಅಲ್ಲಿ ಸಿಕ್ಕಿದ ಶಿಲಾಪದರಗಳು ಹಿಮಾಲಯ ನದಿ, ಹಿಮಾಲಯ ಪರ್ವತದ ಒಂದು ಶಿಲಾಪದರಗಳಿಗೆ ಹೋಲಿಕೆ ಇದರಿಂದ ಇಲ್ಲಿ ಸರಸ್ವತಿ ನದಿಯ ಅಂಶ ಇದೆ. ಇಲ್ಲಿ ನಮ್ಮ ಗುಪ್ತಗಾಮಿನಿ ನದಿ ಗುಪ್ತವಾಗಿ ಹರಿತಾ ಇದೆ ಅಂತ ಒಂದು ನಂಬಿಕೆ ಬರುತ್ತೆ. ಹಾಗೆ ಈ ಸರಸ್ವತಿ ನದಿ ಇತ್ತು ಅನ್ನೋ ಅನ್ನೋ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಏನು ಅಂತಂದರೆ, ನಾವೆಲ್ಲ ಸ್ಕೂಲ್ ಹೋಗ್ಬೇಕಾದ್ರೆ ನಮಗೆಲ್ಲ ನಮ್ಮ ಮೇಷ್ಟ್ರು ಹೇಳ್ತಾಯಿದ್ರು, ಹರಪ್ಪ ನಾಗರಿಕತೆ ಅಂದರೆ ನಾಗರಿಕತೆಯ ತೊಟ್ಟಿಲೇ ಹರಪ್ಪ ನಾಗರಿಕತೆ. ಮಾನವ ಮಾನವನ ವಿಕಾಸ ಶುರುವಾಗಿದೆ ಫಸ್ಟು ಸರಸ್ವತಿ ನದಿಯ ದಡದಲ್ಲಿ. ಮಾನವ ಗುಂಪು ಗುಂಪಾಗಿ ಬಂದು ಆ ದಡದಲ್ಲಿ ಒಂದು ಶೆಡ್ಗಳು ಹಾಕೊಂಡು ವಾಸ ಮಾಡಿ ಅಲ್ಲಿಂದ ಅವ್ನು ನಿಧಾನಕ್ಕೆ ವ್ಯವಸಾಯ ಮಾಡೋದೆಲ್ಲ ಕಲಿತ ಮತ್ತು ಗಿಡಗಳು ನೆಡೋದು ಕಲಿತ. ಇಲ್ಲಿಂದ ಮಾನವನ ವಿಕಾಸ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ನಾವೆಲ್ಲ ಬುಕ್ಕಲ್ಲಿ ನಾವು ನೀವು ಎಲ್ಲ ಓದಿರ್ತೀವಿ. ಹರಪ್ಪ ನಾಗರಿಕತೆ ಪ್ರತಿಯೊಬ್ಬರು ಗೊತ್ತಿರುತ್ತೆ, ನಾಗರಿಕತೆಯ ತೊಟ್ಟಿಲು ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಹಿಂದೂ ಗ್ರಂಥಗಳ ಪ್ರಕಾರ ಹೇಳೋದಾದರೆ ಈ ಋಗ್ವೇದ ಋಗ್ವೇದ ಅನ್ನೋ ಕಾಲದಲ್ಲಿ ಸರಸ್ವತಿ ದೇವಿಯ ಅವತಾರನೇ ಒಂದು ಆ, ಸರಸ್ವತಿ ನದಿ ಅಂತ ಹೇಳ್ತಾರೆ. ಮಹಾಭಾರತ ಮತ್ತು ಕುರುಕ್ಷೇತ್ರದಲ್ಲೂ ಅದ್ರ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಮತ್ತು ಅರ್ಜುನ ತನ್ನ ಪಾಶುಪತಾಸ್ತ್ರನ ಒಂದು ತಪಸ್ ಮಾಡಿ ಪಡೆದಿದ್ದು ಅದೇ ಜಾಗದಲ್ಲಿ ಅಂತ ಹೇಳ್ತಾರೆ. ಇನ್ನು ಕೆಲವು ನಮ್ಮ ತಜ್ಞರ ಪ್ರಕಾರ ಇದು ನಮ್ಮ ಸರಸ್ವತಿ ನದಿ ಇನ್ನೂ ಒಂದೇ ಒಂದು ಜಾಗದಲ್ಲಿ ಮಾತ್ರ ಕಾಣುತ್ತೆ, ಅಲ್ಲಿ ಮಾಯ ಆಗುತ್ತೆ ಅಂತ ಅಂದ್ಬಿಟ್ಟು ಕೆಲವರು ಹೇಳ್ತಾರೆ. ಆದರೆ ಉತ್ತರಾಖಂಡದ ಬದ್ರಿನಾಥ್ ಅಲ್ಲಿ ಪಕ್ಕದಲ್ಲಿರೋ ಒಂದು ಮಾನ ಅನ್ನೋ ಗ್ರಾಮದಲ್ಲಿ ದೊಡ್ಡ ಜಲಪಾತ ಥರ ಹರಿಯುತ್ತೆ. ಅಲ್ಲಿ ಹರಿದಿದ್ದ ನೀರು ಮತ್ತೆ ಎಲ್ಲೋಗುತ್ತೆ ಮುಂದೆ ಅನ್ನೋದು ಗೊತ್ತಾಗಲ್ಲ, ಅಲ್ಲಿಂದ ಕಾಣಲ್ಲ, ಅಲ್ಲಿಂದ ಕಣ್ಮರೆಯಾಗಿದೆ. ಅಲ್ಲಿಂದ ಅದು ಗುಪ್ತಗಾಮಿನಿಯಾಗಿ ಇನ್ನೂ ಹರಿತಾ ಇದೆ ಎಂಬ ಒಂದು ಕಾರಣ ಹೇಳ್ತಾರೆ. ಆ ಗುಪ್ತಗಾಮಿನಿ ಯಾಕಾದ್ಲು ಅನ್ನೋದಕ್ಕೊಂದು ಅದಕ್ಕೂ ಒಂದು ಕಾರಣ ಇದೆ.
ನಮ್ಮ ಹಿಂದೂ ಗ್ರಂಥಗಳ ಪ್ರಕಾರ ವ್ಯಾಸರು ಅಂದರೆ ನಮ್ಮ ವೇದವ್ಯಾಸರು ಆಶ್ರಯ ಇದ್ದಿದ್ದು ಬಂದು ಈ ಸರಸ್ವತಿ ನದಿ ದಡದಲ್ಲಿ ಒಂದು ಗುಹೆ ವಾಸ ಇದ್ರು ಅಂತ ಅಂದ್ಬಿಟ್ಟು ಒಂದು ಉಲ್ಲೇಖ ಇದೆ. ಅವರು ತಮ್ಮ ಗಣಪತಿಯಿಂದ ಮಹಾಭಾರತ ಬರೆಸ್ಬೇಕಾದ್ರೆ, ಅವರು ವೇದವ್ಯಾಸರು ಹೇಳ್ತಾ ಇದ್ರು ಮಹಾಭಾರತ ಸ್ಟೋರಿನ. ಗಣಪತಿ ಬರೀಬೇಕಾದ್ರೆ ಪಕ್ಕದಲ್ಲೇ ಹರಿತಾ ಇದ್ದ ಈ ಸರಸ್ವತಿ ನದಿ ಆರ್ಭಟ ಮತ್ತು ಸೌಂಡು, ನದಿ ಪಕ್ಕ ಅಂದರೆ ಸೌಂಡ್ ಇದ್ದೇ ಇರುತ್ತೆ, ಅದಕ್ಕೆ ಸ ಅತಿಯಾದ ಸೌಂಡು, ಅತಿಯಾದ ಆರ್ಭಟ ಅಲ್ಲಿ ಡಿಸ್ಟರ್ಬ್ ಆಯ್ತಾಯ್ತು ಅಂದ್ಬಿಟ್ಟು ಅವ್ರೇನೋ ಒಂದು ಶಾಪ ಕೊಡಿದ್ದಾರೆ. ಮತ್ತು ನಿನ್ನ ಕಣ್ಣಿಗೆ ಕಾಣಿಸ್ಬೇಡ ನಮಗೆ ಅಂತೇನೋ ಒಂದು ಶಾಪ ಕೊಟ್ಟಾಗ ಅಲ್ಲಿಂದ ಅದು ಗುಪ್ತಗಾಮಿನಿ ಹರಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಒಂದು ಉಲ್ಲೇಖ ಇದೆ. ನಮ್ಮ ಹಿಂದೂಗಳ ಗ್ರಂಥಗಳ ಪ್ರಕಾರ ಇನ್ನೂ ಸರಸ್ವತಿ ನದಿ ಜೀವಂತವಾಗಿದೆ, ಅದು ಗುಪ್ತ ಗುಪ್ತಗಾಮಿನಿಯಾಗಿ ಹರಿತಾ ಇದೆ ಅಂದ್ಬಿಟ್ಟು ಒಂದು ವಾದ ನಡೆ ವಾದ ನಡೆಸ್ತಾ ಇದ್ದಾರೆ. ಅದು ಮೊದಲಿಂದ ಹಾಗೆ ಇದೆ. ಬಟ್ ಇದೇನು ಅಂತ ಅಂದರೆ ರಾಜಸ್ಥಾನದಲ್ಲೇ ಅದು ಗುಪ್ತಗಾಮಿನಿ ನದಿ ಹರಿತಾ ಇದ್ದಿದ್ದು ಬಂದು ರಾಜಸ್ಥಾನದಲ್ಲಿ, ಇದಾಗಿರೋದು ಒಂದು ರಾಜಸ್ಥಾನದಲ್ಲಿ. ಅದರಿಂದ ಏನು ಅಂತ ಅಂದರೆ ಆ ಅಡಿಯಿಂದ ಈ ಗುಪ್ತಗಾಮಿನಿ ನದಿ ಅಂದರೆ ಈ ಸರಸ್ವತಿ ನದಿ ನೀರೇ ಉಕ್ಕಿ ಹರಿತಾ ಇದೆ ಅಂತ ಅಂದ್ಬಿಟ್ಟು ಒಂದು ವಾದ ಇದೆ. ಸೈಂಟಿಸ್ಟ್ಗಳ ಪ್ರಕಾರ ಹೋದರೆ ಅಲ್ಲಿ ಪ್ರತಿಯೊಂದು ಭೂಮಿಯ ಅಡಿಯಲ್ಲೂ ಒಂದು ನೀರಿನ ಪದರ ಇರುತ್ತೆ, ನೀರಿನ ಒಂದು ಸೆಲೆ ಇರುತ್ತೆ, ನೀರಿನ ಬೊಗ್ಗೆ ಇರುತ್ತೆ. ಅದೇ ಥರ ಇಲ್ಲೂ ಒಂದು ನೀರಿನ ದೊಡ್ಡದಾದ ಅಡಿಯಲ್ಲಿ ತುಂಬ ಆಳವಾದ ದೊಡ್ಡದಾದ ಬಂಡೆ ಒಂದು ಸೆಲೆ ಇತ್ತು. ಅಲ್ಲಿ ಬಂದು ಇದು ಬೋರ್ ಎಂಟುನೂರ ಐವತ್ತು ಕೋಡಿ ಅಡಿ ಹೋಗಿರೋದ್ರಿಂದ ಅಲ್ಲಿ ಬಂದು ಅದು ಪಂಚರ್ ಆದ ಪಂಚರ್ ಆಗಿದೆ. ಪಂಚರ್ ಆದಾಗ ಮತ್ತೆ ಆ ಭೂಮಿಲಿ ಕೆಲವು ಅನಿಲ ಇರುತ್ತೆ, ಗ್ಯಾಸ್ಗಳು. ಆ ಗ್ಯಾಸು ಒಂದೇ ಸಲ ರಿಲೀಸ್ ಆಗಿ ಆ ನೀರು ಮತ್ತು ಗ್ಯಾಸು ಒಟ್ಟಿಗೆ ಬಂದು ಎರಡು ಸರಿ ಪ್ರೆಷರಲ್ಲಿ ಹೊರಗಡೆ ನೀರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈ ಸದ್ಯಕ್ಕೆ ಈ ಥರ ನಡೀತಾ ಇದೆ. ಕೆಲವು ವಾದ ಈ ಥರ ನಮ್ಮ ಸರಸ್ವತಿ ನದಿ ಅಂದ್ಬಿಟ್ಟು, ಇನ್ನು ಕೆಲವರ ವಾದ ಬಂದು ಅಡಿಲಿ ಈ ಥರ ನೀರಿತ್ತು, ಅನಿಲ ಇತ್ತು, ಈ ಥರ ಬಂತು, ಈ ಥರ.